ಹಾಯ್, ಹಲೋ, ನಮಸ್ಕಾರ. ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Sumanth. ಕರ್ನಾಟಕದ ರಾಜಧಾನಿ ಬೆಂಗಳೂರಿನ KSR Bengaluru railway ಸ್ಟೇಷನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ ಹೊಸ ವಿಡಿಯೋ, ಹೊಸ ಹೊಸ ಕಂಟೆಂಟ್, ಹೊಸ ಹೊಸ ಟಾಪಿಕ್, ಹೊಸ ಹೊಸ ರೂಟ್. ಇವತ್ತು ನಿಮ್ಮೆಲ್ಲರೂ ಮಲೆನಾಡಿನ ಶಿವಮೊಗ್ಗಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಟ್ರೈನಪ್ಪ ಅಂದರೆ 16227 Mysuru Talaguppa ಎಕ್ಸ್ಪ್ರೆಸ್ನಲ್ಲಿ. ಟ್ರೈನ್ ಆಲ್ರೆಡಿ ಜ್ಞಾನ ಭಾರತಿ ಕ್ರಾಸ್ ಆಯಿತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಟ್ರೈನ್ ಪ್ಲ್ಯಾಟ್ಫಾರ್ಮ್ಗೆ ಎಂಟರ್ ಆಗುತ್ತೆ. ಆ್ಯಕ್ಚುಲ್ ಅರೈವಲ್ ಟೈಮ್ ಬಂದು KSR ಬೆಂಗಳೂರಿಗೆ 10:30 ಕೊಟ್ಟಿದ್ದಾರೆ. ಆಲ್ರೆಡಿ 10:30 ಆಯಿತು, ಟ್ರೈನ್ ಇನ್ನೂ ಎಂಟ್ರ್ ಆಗಿಲ್ಲ ಸ್ಟೇಷನ್ಗೆ. ಸೊ ಬನ್ನಿ, ನಿಮ್ಮೆಲ್ಲರೂ ಒಂದು ಹೊಸ ಹೊಸ ಜರ್ನಿ ಕೊಂಡೊಯ್ತೀನಿ ಡಿಜಿಟಲ್ ಜರ್ನಿ ಮುಖಾಂತರ. ಸೊ ಟ್ರೈನ್ ಬರಲಿ, ಟ್ರೈನ್ ಬಂದಿದ ತಕ್ಷಣ ಯಾವ ಇಂಜಿನ್ ಅಂತ ನೋಡಿಕೊಂಡು ಕೋಚ್ ಒಳಗಡೆ ಹೋಗಿ ಬ್ಯಾಗ್ಸ್ನೆಲ್ಲ ಇಟ್ಟು ಈ ಟ್ರೈನ್ನ ರೂಟ್, ಟೈಮಿಂಗ್ಸ್ ಮತ್ತು ಕಾಸ್ಟಿಂಗ್ ಬಗ್ಗೆ ಹೇಳ್ತೀನಿ. ಮತ್ತು ಈ ಜರ್ನಿಯಲ್ಲಿ ನಾನು ಒಬ್ಬನೇ ಟ್ರಾವೆಲ್ ಮಾಡ್ತಾ ಇಲ್ಲ, ಒಬ್ಬ ಸ್ಪೆಷಲ್ ಪರ್ಸನ್ ಜೊತೆ ಕೂಡ ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅವ್ರನ್ನೂ ಕೂಡ ಈ ಜರ್ನಿಯಲ್ಲಿ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಟ್ರೈನ್ ಬಂದ ಆದಮೇಲೆ. ಸೊ ವಿಡಿಯೋ ನೋಡ್ತಾ ಇರಿ. ಕರೆಕ್ಟಾಗಿ 10:45 ಅಷ್ಟೊತ್ತಿಗೆ ಟ್ರೈನ್ ಪ್ಲ್ಯಾಟ್ಫಾರ್ಮ್ ಎಂಟ್ರ್ ಆಯಿತು. ಲೋಕೋ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಕೃಷ್ಣರಾಜಪುರಂನ WDP4 bleed blue ಲಿವರಿನಲ್ಲಿರುವ 20028 ಈ ಲೋಕೋ ನಮ್ಮನ್ನ ಲೀಡ್ ಮಾಡ್ತಾ ಇದೆ. ತಾಳಗುಪ್ಪ ತನಕ ಸೇಮ್ ಲೋಕೋಮೋಟಿವ್ ಇರುತ್ತೆ. ಮತ್ತು ನನ್ನ ಕೋಚ್ ಬಗ್ಗೆ ಮಾತಾಡಬೇಕಂದ್ರೆ ಇದೇ ನನ್ನ ಕೋಚ್ B1 2019ರಲ್ಲಿ ಮಾಡಿರೋದು, ICF ಫ್ಯಾಬ್ರಿಕೇಷನಲ್ಲಿರುವ 3 AC coach ಇದು. ಇನ್ನು ಸೀಟ್ಸ್ ಆಲ್ರೆಡಿ ಫುಲ್ ಆಗಿದೆ, ಪ್ಯಾಸೆಂಜರ್ಸ್ ಎಲ್ಲರೂ ಬೋರ್ಡ್ ಮಾಡ್ಕೊಂಡಿದ್ದಾರೆ. ಸೊ ಇಂಟೀರಿಯರ್ ತೋರ್ಸೋಕ್ಕಾಗಲ್ಲ, ನಾನು ಟ್ರೈ ಮಾಡ್ತೀನಿ. ಎಲ್ಲಿ ನನಗೆ ಇಂಟೀರಿಯರ್ ತೋರ್ಸೋಕ್ಕಾಗುತ್ತೋ ಅಲ್ಲಿ ಗ್ಯಾರಂಟಿ ನಿಮಗೆ ಇಂಟೀರಿಯರ್ ಟೂರ್ನ ಮಾಡಿ ತೋರಿಸ್ತೀನಿ. ಸೊ ಇದು ನಮ್ಮ ಕೋಚ್ B1 3rd AC. ಬನ್ನಿ, ಇದ್ರ ಇಂಟೀರಿಯರ್ಸ್ ತೋರಿಸ್ತೀನಿ ಹೆಂಗಿದೆ ಅಂತ. ಈ ಕೋಚ್ ಬಂದು ಕಂಪ್ಲೀಟ್ಲಿ ICF fabrication ಮೇಲಿರೋದು, LHB coaches ಅಲ್ಲ ಇದು. ಎಂಟ್ರ್ ಆಗಿದ ತಕ್ಷಣವೇ AC full chilled ಆಗಿದೆ. ಸೊ ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ, ನಾನು ಸೋಲೋ ಟ್ರಾವೆಲ್ ಮಾಡ್ತಾಯಿಲ್ಲ ಈ ಜರ್ನಿನಲ್ಲಿ ಅಂತ. ಒಬ್ಬ ಸ್ಪೆಷಲ್ ಫ್ರೆಂಡ್ ಇದ್ದಾನೆ, ಅವನ ಜೊತೆ ನಾನು ಟ್ರಾವೆಲ್ ಮಾಡ್ತಾಯಿದ್ದೀನಿ ಬೆಂಗಳೂರಿಂದ ಶಿವಮೊಗ್ಗವರೆಗೂ. ಇವನ್ ರಾಹುಲ್. ಇವತ್ತು ಇವನ್ಗೆ ಏನು ರೋಲ್ ಕೊಟ್ಟಿದ್ದೀನಿ ಅಂದರೆ ಈ ಟ್ರೈನ್ನ ರೂಟ್ ಬಗ್ಗೆ ಹೇಳು ಅಂತ. ಸೊ ಬನ್ನಿ, ಈ ಟ್ರೈನ್ನ ರೂಟ್ ಬಗ್ಗೆ ಅವನು ಹೇಳ್ತಾನೆ.
ಮೈಸೂರು, ಮಂಡ್ಯ, ಬ್ಯಾಂಗ್ಳೂರು, ಆಮೇಲೆ ಅರಸೀಕೆರೆ, ಅದಾದಮೇಲೆ ಬೀರೂರು, ಭದ್ರಾವತಿ, ಶಿವಮೊಗ್ಗ.
ಸೊ ಅರ್ಥ ಆಯ್ತಲ್ಲ, ಮೈಸೂರಿಂದ ಹೊರಟಿದ ತಕ್ಷಣ ಮಂಡ್ಯ, ಮಂಡ್ಯದಿಂದ ಬೆಂಗಳೂರು, ಬೆಂಗಳೂರಿಂದ ಅರಸೀಕೆರೆ, ಅರಸೀಕೆರೆಯಿಂದ ಬೀರೂರು, ಬೀರೂರಿಂದ ಭದ್ರಾವತಿ, ಭದ್ರಾವತಿಯಿಂದ ಶಿವಮೊಗ್ಗಗೆ ಹೋಗಿ ಈ ಟ್ರೈನ್ ಶಿವಮೊಗ್ಗದಿಂದ ತಾಳಗುಪ್ಪ ಕಡೆ ಈ ಟ್ರೈನ್ ಹೋಗಿ ಫೈನಲ್ ಡೆಸ್ಟಿನೇಷನ್ ರೀಚ್ ಆಗುತ್ತೆ. ಸೊ ಟೋಟಲಾಗಿ ನಾವು 274 ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀವಿ ಈ ಟ್ರೈನಲ್ಲಿ ಬೆಂಗಳೂರಿಂದ ಶಿವಮೊಗ್ಗವರೆಗೂ. ಟೋಟಲ್ ಡ್ಯೂರೇಷನ್ ಎಷ್ಟು ತೊಗೊಳತ್ತೆ ಅಂತ ಹೇಳಿದ್ರೆ, ಸೊ 5 ಗಂಟೆ 45 ನಿಮಿಷ ಈ ಟ್ರೈನ್ ತೊಗೊಳತ್ತೆ. 11:15ಕ್ಕೆ KSR ಬೆಂಗಳೂರಿಂದ ಹೊರಟು ಕರೆಕ್ಟಾಗಿ ನಾಳೆ ಬೆಳಗಾನ್ ಜಾವ 5 ಗಂಟೆಗೆ ನೀವು ಶಿವಮೊಗ್ಗ ಟೌನ್ಗೆ ನೀವು ರೀಚ್ ಆಗ್ತೀರಾ. ಟೈಮ್ ಬಂದು 11:16. ರೆಕಾರ್ಡಿಂಗ್ ಆನ್ ಮಾಡೋ ಅಷ್ಟರಲ್ಲಿ 1 ಮಿನಿಟ್ ಲೇಟ್ ಆಗೋಯ್ತು. ಬಟ್ ಎಕ್ಸಾಕ್ಟಾಗಿ 11:15ಗೆ ನಮ್ಮ ಕ್ಲಿಯರೆನ್ಸ್ ಸಿಕ್ತು KSR ಬೆಂಗಳೂರಿಂದ. ಸೊ ಜರ್ನಿ ಸ್ಟಾರ್ಟ್ ಆಯಿತು ಮಲೆನಾಡು ಕಡೆಗೆ. ಬನ್ನಿ ನೋಡೋಣ ಏನು ಎಕ್ಸೈಟಿಂಗ್ ಥಿಂಗ್ಸ್ ನಮಗೋಸ್ಕರ ಕಾದಿದೆ ಈ ಜರ್ನಿನಲ್ಲಿ ಅಂತ. KSR Bengaluru Jodhpur. So ಟೋಟಲಾಗಿ ಬರೀ 5 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸೆಕೆಂಡ್ ಸ್ಕೆಡ್ಯೂಲ್ ಹಾಲ್ಟ್ ಆದಂತಹ ಯಶವಂತಪುರಕ್ಕೆ ರೀಚ್ ಆಗಿದೆ. ಸ್ಟೇಷನ್ ಕೋಡ್ ಬಂದು YPR. ಯಶವಂತಪುರನ ಜಂಕ್ಷನ್ ಅಂತಾರೆ. ಏನಕ್ಕಂದರೆ ನಾವು ಬಂದಿದ್ದ ಲೈನ್ ಅಂದರೆ KSR Bengaluru Yeshwanthpur line ಒಂದು, ಮತ್ತು ನಾವು ಹೋಗ್ತಾರೆ ಲೈನ್ ಯಶವಂತಪುರ ತುಮಕೂರು ಲೈನ್, ಮತ್ತು ಇಲ್ಲಿಂದ ಇನ್ನೊಂದು ಲೈನು ಲೊಟ್ಟೆಗೊಳ್ಳನಹಳ್ಳಿ ಕಡೆ ಕೂಡ ಡೈವರ್ಟ್ ಆಗುತ್ತೆ. ಅದಕ್ಕೋಸ್ಕರ ಯಶವಂತಪುರನ ಜಂಕ್ಷನ್ ಅಂತಾರೆ. 16227 ಅಂದರೆ Mysuru Talaguppa ಎಕ್ಸ್ಪ್ರೆಸ್ ಇಲ್ಲಿಗೆ ರಾತ್ರಿ 11:26ಕ್ಕೆ ಬರಬೇಕು. 28ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಮಾತ್ರ ಹಾಲ್ಟ್ ಕೊಟ್ಟಿದ್ದಾರೆ. ಆದರೆ ಇವತ್ತು 6 ನಿಮಿಷ ಲೇಟಾಗಿ ಇಲ್ಲಿಗೆ ಬಂದಿದೆ.
So good morning guys, ನಮ್ಮ ಥರ್ಡ್ ಲಾಸ್ಟ್ ಸ್ಟಾಪ್ ಆದಂಥ ಭದ್ರಾವತಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು BDVT. Time ಇವಾಗ ಬಂದು 4:30. ತಾಳಗುಪ್ಪ ಮೈಸೂರು ಎಕ್ಸ್ಪ್ರೆಸ್ ಇಲ್ಲಿಗೆ ಬೆಳಗ್ಗೆ 4:28ಕ್ಕೆ ಬರಬೇಕು, 4:30 ಇಲ್ಲಿಂದ ಹೊರಡಬೇಕು. 2 ನಿಮಿಷ ಮಾತ್ರ ಭದ್ರಾವತಿನ ಹಾಲ್ಟ್ ಕೊಟ್ಟಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಭದ್ರಾವತಿ ಎರಡು ತಿಂಗಳಿಗೆ ಎರಡು ವಿಷಯಕ್ಕೆ ತುಂಬ ಫೇಮಸ್. ಒಂದು ಬಂದು ಮೈಸೂರು ಪೇಪರ್ ಮಿಲ್ಸ್, ಇನ್ನೊಂದು ಬಂದು ವಿಶ್ವೇಶ್ವರಯ್ಯ ಐರನ್ ಆ್ಯಂಡ್ ಸ್ಟೀಲ್ ಇಂಡಸ್ಟ್ರಿಗೋಸ್ಕರ. ಟೋಟಲಾಗಿ 255 ಕಿಲೋಮೀಟರ್ ಬೆಂಗಳೂರಿಂದ ಟ್ರಾವೆಲ್ ಮಾಡಿದ್ದಾಯಿತು. ಸೊ ಎಲ್ಲ ಪ್ಯಾಸೆಂಜರ್ಸ್ಗೂ ಒಂದು ಬ್ಲ್ಯಾಂಕೆಟ್, ಒಂದು ಪಿಲ್ಲೋ, ಟೋಟಲಾಗಿ 2 ಬ್ಲ್ಯಾಂಕೆಟ್ ಕೊಡ್ತಾರೆ. ಅದ್ರ ಜೊತೆ ಒಂದು ದಪ್ಪ ರಗ್ ಕೂಡ ಕೊಡ್ತಾರೆ. ಇದು ಹಾಸ್ಕೊಳ್ಳೋಕ್ಕೆ ಇಲ್ಲ ಹೊದ್ಕೊಳ್ಳೋಕ್ಕೆ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಮತ್ತು 2 ಬ್ಲ್ಯಾಂಕೆಟ್ಸ್ ಕೂಡ ಕೊಡ್ತಾರೆ, ಅದ್ರ ಜೊತೆ ಒಂದು ಪಿಲ್ಲೋ. ಇದೆಲ್ಲ ಫ್ರೆಶ್ಲಿ ಬೋರ್ಡ್ ಆಗಿರುತ್ತೆ ಮೈಸೂರಿಂದಾನೆ.
ಫೈನಲ್ ಡೆಸ್ಟಿನೇಷನ್ ಆದಂಥ ಶಿವಮೊಗ್ಗ ಟೌನಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು SMET. ಟೋಟಲಾಗಿ 274 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ದಾಯಿತು KSR ಬೆಂಗಳೂರಿಂದ. ಆ್ಯಕ್ಚುಲ್ ಅರೈವಲ್ ಟೈಮ್ ಬಗ್ಗೆ ಹೇಳಬೇಕಂದ್ರೆ Mysuru Talaguppa express ಇಲ್ಲಿಗೆ ಬೆಳಗ್ಗೆ 5 ಗಂಟೆಗೆ ಬರುತ್ತೆ. 5:05 ಇಲ್ಲಿಂದ ಹೊರಡುತ್ತೆ. 5 ನಿಮಿಷ ಹಾಲ್ಟ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆನ್ ಟೈಮಾಗೆ ಶಿವಮೊಗ್ಗಗೆ ಬಂದಿದ್ದೀವಿ. ಸೊ ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ ಈಸಿಯಾಗಿ ನಾನು 10 on 10 ಕೊಡ್ತೀನಿ. ಏನಕ್ಕಂದರೆ ಯಾವುದೇ ಇಶ್ಯೂಸ್ ನಾನು ಫೇಸ್ ಮಾಡಿಲ್ಲ. ಟಿಕೆಟ್ ಅವೈಲಬಿಲಿಟಿ ಬಗ್ಗೆ ಹೇಳಬೇಕಂದ್ರೆ ನಾನು 3rd AC book ಮಾಡ್ಕೊಂಡಿದ್ದು ವೆಯ್ಟಿಂಗ್ ಲಿಸ್ಟ್ 5 ಇದ್ದಾಗ. ನಾಳೆ ನೆಕ್ಸ್ಟ್ ಡೇ ಈದ್ ಇತ್ತು. ಸೊ ಹಾಲಿಡೇ ಇದ್ದರೂ ಕೂಡ ನಾನು ವೆಯ್ಟಿಂಗ್ ಲಿಸ್ಟ್ 5 ಇತ್ತು AC-ನಲ್ಲಿ, ಆರಾಮಾಗಿ ಕನ್ಫರ್ಮ್ ಆಯಿತು. ಸೊ ನಿಮಗೇನು ಇಶ್ಯೂ ಆಗಲ್ಲ ಅನಿಸುತ್ತೆ ಟಿಕೆಟಿಂಗಲ್ಲಿ, ನಾನ್ ವೀಕೆಂಡ್ಸಲ್ಲಿ. ವೀಕೆಂಡ್ಸ್ ಟೈಮಲ್ಲಿ ಆದರೂ ಆಗ್ಬೋದು. ಕಂಫರ್ಟ್ ಬಗ್ಗೆ ಹೇಳಬೇಕಂದ್ರೆ AC blast chilled ಆಗಿತ್ತು, ಆರಾಮಾಗೆ ಸೆಕೆಗಾಲದಲ್ಲಿದ್ದರೂ ತಣ್ಣಗೆ ಆರಾಮಾಗಿತ್ತು. ಪಂಕ್ಚುಯಾಲಿಟಿ ನೀವು ನೋಡ್ದಂಗೆ ಆಲ್ಮೋಸ್ಟ್ ಆನ್ ಟೈಮ್ ರೀಚ್ ಆಗಿದ್ದೀರಾ. So overall at 10 on 10 experience ಅಂತಲೇ ಹೇಳ್ಬೋದು. ಇಲ್ಲಿಂದ ಇನ್ನೊಂದು ಸ್ಪೆಷಲ್ ಜರ್ನಿ, ಸ್ಪೆಷಲ್ ಟ್ರೈನ್ ತೊಗೊಂಡು ನಾನು ಬೆಂಗಳೂರು ಹೊರಡ್ತಾ ಇದ್ದೀನಿ. ಸೊ ನನ್ನ ಪ್ರೆಸೆಂಟೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, ಸೈನಿಂಗ್ ಆಫ್ ಶಿವಮೊಗ್ಗದಿಂದ. Bye, have a nice day.